ಸರ್, ಕಾವ್ಯ, ಬೆಟ್ಟದಪುರದ ದಿಟ್ಟ ಮಕ್ಕಳು, 15ಕ್ಕೂ ಹೆಚ್ಚು ಅಂದ್ರೆ ಕಾದಂಬರಿ ಆಧಾರಿತ ಸಿನಿಮಾವನ್ನೇ ಯಾಕೆ ನೀವು ತಗೊಳ್ತೀರಿ? ಯಾಕೆ ಆ ಜಾನರ್ ಚೂಸ್ ಮಾಡೋದು?
ನನಗೆ ನಾನು ಈಗ ತಾನೇ ಹೇಳಿದಂತೆ ನನ್ನ 32 ಚಿತ್ರಗಳಲ್ಲಿ 14 ಕಾದಂಬರಿ ಆಧಾರಿತ ಚಿತ್ರಗಳು. ಕಾರಣ ಏನಂದರೆ, ನಾನು ಲಿಟ್ರೇಚರ್ ಸ್ಟೂಡೆಂಟ್, ಇನ್ನು ಮೈಸೂರು ಮಹಾರಾಜಾಸ್ ಕಾಲೇಜಲ್ಲಿ ನಾನು ಸ್ಟಡಿ ಮಾಡಿದ್ದು. ಅವಾಗಿನಿಂದಲೂ ನಂಗೆ ಲಿಟ್ರೇಚರ್, ನಾನೇನಾದರೂ ಅಪ್ಪಿತಪ್ಪಿ ಡೈರೆಕ್ಟರ್ ಆದರೆ ಹೆಚ್ಚಿನ ಭಾಗ ಕಾದಂಬರಿನೇ ಮಾಡಬೇಕು ಅನ್ನೋ ಆಸೆ ಇತ್ತು. ಹಾಗಾಗಿ ಪ್ರಾರಂಭದಲ್ಲಿ ಬಿಗಿನಿಂಗಲ್ಲೆಲ್ಲ ಪ್ರೊಡ್ಯೂಸರ್ಸ್ಗಳೆಲ್ಲ ಕಾದಂಬರಿ ಅಂದರೆ ಇಷ್ಟಪಡ್ತಾಯಿದ್ರು. ಕಾದಂಬರಿ ಡೈರೆಕ್ಟರ್ ಅಂದ್ರೆ ಭಾರಿ ಇದ್ರ ಕೊಡೋರು. ಇತ್ತೀಚೆಗೆ ಏನಾಯಿತು, ಅದ್ರ ಸಂಖ್ಯೆ ಕಡಿಮೆ ಆಯಿತು. ಅಯ್ಯೋ ಕಾದಂಬರಿ ಯಾರು ನೋಡಲ್ರಿ ಕಾದಂಬರಿ. ಆದರೂ ನಾನು ಬಿಡಲಿಲ್ಲ, ನಾನು ಫೈಟ್ ಮಾಡಿ ಇದುವರೆಗೆ 14 ಕಾದಂಬರಿ ಆಧಾರಿತ ಚಿತ್ರಗಳನ್ನು ಮಾಡಿದೆ. ಅದರಲ್ಲೂ ಎಲ್ಲ ಚಿತ್ರಗಳಿಗಿಂತ ಇದು ನನಗೆ ತುಂಬ ಇದನ್ನು ಇಟ್ಕೊಂಡಿದ್ದೆ, ಇನ್ನು ಕಾನ್ಫಿಡೆನ್ಸ್ ಇದೆ. ಇದು ಈ ಚಿತ್ರ ಖಂಡಿತವಾಗಿಯೂ ಎಲ್ಲರ ಮನಸ್ಸು ಗೆಲ್ಲುತ್ತೆ. ಈ ಮಧ್ಯದಲ್ಲಿ ನಾನು ಒಂದೆರಡು ನಮ್ಮ ಕಲಾವಿದರ ಬಗ್ಗೆ ಮತ್ತು ಟೆಕ್ನಿಷಿಯನ್ನ ಪರಿಚಯ ಮಾಡಿಸ್ಕೊಡ್ಬೇಕು. ಇದರ ಕ್ಯಾಮ್ರಾಮನ್ ಬಂದು ಜಯಾನಂದ್ ಅಂತೇಳಿ ಬಜರಂಗಿ ಎಲ್ಲ ಮಾಡಿದರು. ಇದರ ಸಂಕಲನಕಾರರು ಬಂದು ಕೆಂಪರಾಜ್ ಅಂತ, ಅವರು ಸಾಕಷ್ಟು ಎಲ್ಲ ಡೈರೆಕ್ಟರ್ ಹತ್ರನೂ ವರ್ಕ್ ಮಾಡಿದ್ದಾರೆ. ಮ್ಯೂಸಿಕ್ ಬಂದು ರಮೇಶ್ ಕೃಷ್ಣ ಅಂತೇಳಿ. ನನಗೆ ರೈಟ್ ಹ್ಯಾಂಡ್, ನನ್ನ ಜೊತೆ ಸುಮಾರು ಒಂದು 25 ವರ್ಷಗಳಿಂದ ಮೇಡಮ್ ಈಗ ತಾನೇ ಹೇಳ್ತಾ ಇದ್ರಲ್ಲ ನಾಗರಾಜರು, ನಮ್ದೇನಿಲ್ಲ, ಎಲ್ಲ ನಾವು ಕೂತ್ಕೊಂಡು ಸ್ಟಾರ್ಟ್ ಕಟ್ ಹೇಳೋದಷ್ಟೇ, ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಡ್ತಾಯಿದ್ರು. ಒಂದು ರಾಗಿಣಿ ಬಗ್ಗೆ ನಾನು ಹೊಗಳಲೇಬೇಕಾಗಿದ್ದು ಅಂದರೆ, ಅವರಂಥ ಒಬ್ಬ ಕಲಾವಿದರು, ದೊಡ್ಡ ಕಲಾವಿದರ ಫ್ಯಾಮಿಲಿಯಿಂದ ಬಂದರೂ ಸಹ ಅವಳ ಸಿನ್ಸಿಯಾರಿಟಿ ನಾವು ನಿಜಕ್ಕೂ ಮೆಚ್ಚಲೇಬೇಕು, ಹೇಳಲೇಬೇಕು. ನಮ್ಮದು ಶೂಟಿಂಗ್ ನಡೀತಾ ಇದ್ದಿದ್ದು ಶ್ರೀರಂಗಪಟ್ಟಣದಲ್ಲಿ. ಇಲ್ಲಿ ಏನಾಯ್ತು, ಇಲ್ಲಿ ಅಕಾಮಿಡೇಷನ್ ಅಲ್ಲಿ ಎಲ್ಲೂ ಸಿಗದೇ ಇದ್ದ ಕಾರಣದಿಂದ ದೊಡ್ಡ ಯೋಚನೆ ಆಗಿತ್ತು, ಏನಪ್ಪ ಬೆಂಗಳೂರಿಂದ ಓಡಾಡಿದ್ರೆ ಬರೀ ಓಡಾಟದಲ್ಲೇ ಆಗ್ಬಿಡುತ್ತಲ್ಲ, ಸೊ ಏನೇ ಅಂದರೂ 10-11 ಗಂಟೆ ಒಳಗೆ ಶೂಟಿಂಗ್ ಶುರು ಮಾಡೋಕ್ಕೆ ಆಗಲ್ಲ, ಏನು ಮಾಡಲಿ ಏನು ಮಾಡಲಿ ಅಂತ ಹೇಳಿ ಒಂದು ದಿನ ನೋಡೋಣ ಅಂತ ಹೇಳಿ ಬೆಂಗಳೂರಿಂದ ಓಡಾಡಿ ಅಂದ. ನೀವು ನಂಬ್ತಿರೋ ಇಲ್ಲ, 7:15ಕ್ಕೆ ಸೆಟ್ಟಲ್ಲಿರೋರು. 7:15ಕ್ಕೆ ಅದು ಎಷ್ಟು ಗಂಟೆಗೆ ಹೇಳ್ತಿದ್ರು, ಎಷ್ಟು ಗಂಟೆಗೆ ಬರ್ತಿದ್ರು. 7:15 ನಾವೇ ಲೇಟು ಕೆಲವು ಸರಿ ಸೆಟ್ಟಿಗೆ ಬರೋದು, ನಾವೆಲ್ಲ ಚನ್ನಪಟ್ಟಣದಲ್ಲಿ ಉಳ್ಕೊಂಡಿದ್ದು. ಆ ವಿಚಾರದಲ್ಲಿ ಭಾರೀ ಸಿನ್ಸಿಯರ್, ಭಾರಿ ಸಿನ್ಸಿಯರ್. ಜೊತೆಗೆ ಏನೇ ಆದ್ರೂ ಅವರು ನಾವು ಏನಾರು ಇದು ಅವ್ರಿಗೆ ಏನೇ ಡೌಟ್ ಇದ್ರು ಕೆಲವರು ಸರಿ ಸರಿ ಏನು ಹೇಳ್ಬೇಕು, ಈಗ ನೆಕ್ಸ್ಟು ಇನ್ನು ಹೇಳ್ಬೇಕು, ನಮ್ಮ ಇದರಲ್ಲಿ ಇವರೆಲ್ಲ ಇದ್ದಾರೆ ಕಲಾವಿದರಲ್ಲಿ ರಮೇಶ್ ಭಟ್ರು ಇದ್ದಾರೆ. ರಮೇಶ್ ಭಟ್ರು, ಸುಧಾ ಬೆಳವಾಡಿ, ಪದ್ಮಾ ವಸಂತಿ, ಮತ್ತು ವಾಣಿಶ್ರೀ, ಭಾಗ್ಯಶ್ರೀ, ಶ್ರೀನಿವಾಸ ಮೂರ್ತಿ, ತುಂಬ ಕಲಾವಿದರು. ಜೊತೆಗೆ ಜೋಶೆಮನ್ ಇದ್ದಾರೆ. ಕೆಲವು ಹೊಸ ಕಲಾವಿದರನ್ನ ಜಾಸ್ತಿ ಇದರಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅವರಿಗೆಲ್ಲ ಒಳ್ಳೊಳ್ಳೆ ಅವಕಾಶ ಇದೆ, ಅವ್ರ ಮುಂದೆ ಒಳ್ಳೆ ಫ್ಯೂಚರ್ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದು ಇನ್ನು ಹೇಳಬೇಕಾದ್ರೆ ಇನ್ನು ನಿರಂಜನ್ ಶೆಟ್ಟಿ ತುಂಬ ವರ್ಷಗಳಿಂದ ನಮ್ಮ ಮನೆಗೆ ಬರ್ತಾಯಿದ್ರು ಪಾತ್ರಕ್ಕಾಗಿ. ಹಿಂದೆ ಒಂದೆರಡು ಚಿತ್ರದಲ್ಲಿ ಮಿಸ್ ಆಗಿತ್ತು. ಈ ಚಿತ್ರದಲ್ಲಿ ಅವರು ಸಹ ಅವರ ಪಾತ್ರಕ್ಕೆ ನ್ಯಾಯ ಸಲ್ಲಿಸಿದ್ದಾರೆ. ಎಲ್ಲರೂ ಓವರಾಲ್, ಯಾರು ಕಡಿಮೆ ಅನ್ನಂಗಿಲ್ಲ, ಯಾರು ಹೆಚ್ಚು ಅನ್ನಂಗಿಲ್ಲ, ಎಲ್ಲರೂ ಅವ್ರವ್ರ ಪಾತ್ರಕ್ಕೆ ಜೀವ ಸಲ್ಲಿಸಿದ್ದಾರೆ. ನಾನು ಅಂದುಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂದಿದೆ ಇಷ್ಟು.
ಸರ್, ಈಗ ಐತಿಹಾಸಿಕ ಕೃತಿ ಅಂತ ಹೇಳಿದ್ರೆ ಅದು ತುಂಬಾನೇ ಚಾಲೆಂಜಿಂಗ್.
ಹ್ಞೂ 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 ಹ್ಞೂ
ಈಗ ಬೇರೆ ಕ್ರೈಮ್ ಅಥವಾ ಥ್ರಿಲ್ಲರ್ ಕತೆ ಹೊಸದಿರುತ್ತೆ, ಏನೋ ಹೊಸತನ ಇದೆ ಅಂತ ಬರ್ತಾರೆ.
ಹ್ಞೂ ಹ್ಞೂ
ಆದ್ರೆ ಈ ಒಂದು ಕತೆಗಳು ಜನರಿಗೆ ಆಲ್ರೆಡಿ ಗೊತ್ತಿರುತ್ತೆ.
ಹ್ಞೂ
ಸೊ ಅದನ್ನ ನೀವು ಹೇಗೆ ಅವರ ಮನಸ್ಸನ್ನ ಮುಟ್ಟುವಂತಹ ಪ್ರಯತ್ನ ಚಾಲೆಂಜಿಂಗ್ ಆಗಿತ್ತ ಅಥವಾ ಹೇಗೆ ಹೊಸತೇನಾದ್ರೂ ನಮ್ಗೆ ಆಲ್ರೆಡಿ ಕತೆ ಗೊತ್ತಿದೆ ಮತ್ತೆ ಯಾಕೆ ನೋಡೋದು ಅನ್ನುವಂಥ ಮೈಂಡ್ ಸೆಟ್ ನವರು ಸ್ವಲ್ಪ ಜನ ಇರ್ತಾರೆ, ಹೇಗೆ ನೀವು ಅದನ್ನ ಜಸ್ಟಿಸ್ ಕೊಡ್ತೀರಿ ಅಂತ?
ಇಲ್ಲ, ನಾನು ಪ್ರಾರಂಭದಿಂದ ನಾನು ಏನಾದರೂ ಅಪ್ಪಿತಪ್ಪಿ ಡೈರೆಕ್ಟರ್ ಆದರೆ ಒಂದೇ ಥರ ಬ್ರ್ಯಾಂಡ್ ಆಗಬಾರ್ದು.
ಹ್ಮ್
ಒಬ್ಬ ಡೈರೆಕ್ಟರ್ ಅದನ್ನು ಎಲ್ಲ ಥರದ ಚಿತ್ರನೂ ಮಾಡಬೇಕು ಅಂತ. ನನ್ನ ಪ್ರಾರಂಭದಲ್ಲಿ ನಿಮಗೆ ಗೊತ್ತಿದೆ, ಉದ್ಭವ, ಯಾರಿಗೆ ಹೇಳಬೇಡಿ, ಆದಮೇಲೆ ಮತ್ತೆ ಲವ್ ಸ್ಟೋರಿಗೆ ಹೋದೆ, ಕಾದಂಬರಿ, ಕಾವ್ಯ, ಈ ಥರ ಎಲ್ಲ ಥರದ ಚಿತ್ರನೂ ಮಾಡಬೇಕು ಅನ್ನೋದು ನನ್ನ ಆಸೆ ಇತ್ತು.
ಹ್ಮ್
ಒಂದಕ್ಕೆ ಬ್ರ್ಯಾಂಡ್ ಆಗಬಾರ್ದು ಅಂತ. ಕೊನೆ ಕೊನೆಗೆ ನನಗೆ ಎಲ್ಲ ಥರದ್ದು ಮಾಡ್ಕೊಬಂದೆ. ಹಿಸ್ಟಾರಿಕಲ್ ಪಿಕ್ಚರ್ ಒಂದೂ ಮಾಡಿಲ್ಲವಲ್ಲ.
ಹ್ಮ್
ಮಾರ್ಚ್ 22 ಮಾಡಿದೆ, ಅದೊಂದು 40 years back ನಡೆಯುವಂಥ ಒಂದು ಹಿಂದೂ ಮುಸ್ಲಿಮ್ಸ್ ಕತೆ. ಬಟ್ ತುಂಬ ಪೀರಿಯಾಡಿಕಲ್ ಬೇಕು, ಒಂದು 2 ಶತಮಾನದ ಕತೆ ಯಾವ್ದಾದ್ರು ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಲೆಕ್ಕಿಲಿ ಈ ಕತೆ ಸಿಕ್ಕಿರೋದ್ರಿಂದ ಇದು ನನಗೆ ಒಂದು ಥರದಲ್ಲಿ ಚಾಲೆಂಜ್ ಆಯಿತು.
ಹ್ಮ್
ಇಂಥವೆಲ್ಲ ಮಾಡಬೇಕಾದ್ರೆ ಭಾರಿ ಸ್ಟಡಿ ಮಾಡಬೇಕು, ಜೊತೆ ಲೊಕೇಶನ್ ಸಿಗೋದು ಕಷ್ಟ, ಭಾರಿ ಕಷ್ಟ ಲೊಕೇಶನ್ಸ್. ಈ ಲೊಕೇಶನ್ ಹುಡ್ಕೋದ್ರಲ್ಲೇ ನಾವು ಕೆಲವು ದಿನಗಳನ್ನು ಕಳೆದಿದ್ದೀವಿ. ಇದು ಶ್ರೀರಂಗಪಟ್ಟಣ ಇರ್ಬೋದು, ಮೇಲ್ಕೋಟೆ ಇರ್ಬೋದು, ಈ ಮೈಸೂರು ಸುತ್ತಮುತ್ತ ಇರ್ಬೋದು, ಪ್ಯಾಲೇಸ್ ಇರ್ಬೋದು, ಇದರಲ್ಲಿ ತುಂಬ ಲೊಕೇಶನ್ಸ್ ಎಲ್ಲ ಬರುತ್ತೆ.
ಹ್ಮ್
ಜೊತೆ ಮನೆ ಇದೆಯಲ್ಲ, ಮನೆ ಹುಡ್ಕೋದು ಒಂದು ದೊಡ್ಡ ಸಾಹಸ ಆಯಿತು.
ಹ್ಮ್
ಈ ಮನೆಗಳಿದೆಯಲ್ಲ, ಇದು 200 ವರ್ಷದ ಹಿಂದೆ ಬ್ರಾಹ್ಮಣ್ ಇದು ಯಾವುದು ಈ ಶ್ರೀರಂಗಪಟ್ಟಣ ಸುತ್ತಮುತ್ತ ನಡೆಯುವ ಕತೆ ಆದ್ರಿಂದ ಆ ಮನೆ ಹುಡ್ಕೋದು ಒಂದು ದೊಡ್ಡ, ಅದಕ್ಕೆ ಎಷ್ಟೋ ದಿನ ತಗೊಂಡು ಕೊನೆಗೂ ನಾವೇನೇನು ಅಂದ್ಕೊಂಡಿದ್ದೋ ಅವೆಲ್ಲ ಸಿಕ್ದು.
ಹ್ಮ್ ಹ್ಮ್.
ಆ ಸಿಕ್ಕಿರೋದ್ರಿಂದ ನಾವು ಅಂದ್ಕೊಂಡಂತೆ ಪಿಕ್ಚರ್ ಮೂಡ್ ಬಂದಿದೆ. ನನ್ನ ಅದೃಷ್ಟಕ್ಕೆ ಎಲ್ಲ ಪಾತ್ರಧಾರಿಗಳು ಅದಕ್ಕೆ ತಕ್ಕಂತೆ ಅಭಿನಯಿಸಿ ಅವರವರ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಓವರಾಲ್ ಹೇಳಬೇಕಾದ್ರೆ ನಾವು ಈ ಪಿಕ್ಚರ್ ಗೆಲ್ತೀನಿ ಅನ್ನೋ ಭರವಸೆ ನನಗೆ ಇದೆ.